ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ದುರ್ಗಾಷ್ಟಮಿ ಕುರಿತು ಪೂರ್ಣ ವಿವರವಾಗಿ ಪೂಜಾ ವಿಧಾನ, ಸಮಯ ಎಲ್ಲವನ್ನ ತಿಳಿಸ್ಕೊಡ್ತೇನಂತ. ದುರ್ಗೆಗೆ ವೇದದಲ್ಲಿ ಹೇಳ್ತದ, ಗಣೇಶ ಜನನಿ ದುರ್ಗಾ ರಾಧಾ ಲಕ್ಷ್ಮೀ ಸರಸ್ವತಿ ಸಾವಿತ್ರಿ ಚ ಸೃಷ್ಟಿವಿಧೌ ಪ್ರಕೃತಿ ಪಂಚದ ಸ್ಮೃತ ಅಂಥೇಳಿ. ಈ ಐದು ಜನರನ್ನು ಸ್ಮರಣೆಯನ್ನು ಮಾಡೋದ್ರಿಂದ ಮನುಷ್ಯನ ಜೀವನ ಬಹಳಷ್ಟು ಸುಂದರವಾಗಿರ್ತದೆ. ಗಣೇಶ ಜನನಿ ಅಂದರೆ ಸಾಕ್ಷಾತ್ ಪಾರ್ವತಿ ದೇವಿ ಅಂಥೇಳಿ, ಆಕೆ ದುರ್ಗಾ. ಅದಕ್ಕಾಗಿ ಗಣೇಶ ಜನನಿ ದುರ್ಗಾ, ರಾಧಾ ಲಕ್ಷ್ಮೀ ಸರಸ್ವತಿ ಇವರೆಲ್ಲರೂ ನಮಗೆ ಬೇಕಾದವರು. ರಾಧೆ ಅಂದರೆ ಪತಿ ಪತ್ನಿಯರ ಪ್ರೀತಿ, ಮನೆಯಲ್ಲಿ ಒಂದು ಪ್ರೀತಿಯ ಸಂಕೇತ ಅಂತ ಹೇಳ್ತೀವಿ ರಾಧೆ. ಲಕ್ಷ್ಮೀ ಸ್ಮರಣೆಯಿಂದ ಧನ ವ್ಯವಸ್ಥೆ ಮನೆಯಲ್ಲಿ ಸರಿ ಇರ್ತದೆ. ಸರಸ್ವತಿ ಜ್ಞಾನ ಬೇಕು ಮನುಷ್ಯನಿಗೆ, ಸಾವಿತ್ರಿ ಧರ್ಮ ಆಚರಣೆ ಇರಬೇಕು. ಈ ರೀತಿಯಾಗಿ ಈ ಐವರು ನಮ್ಮ ಜೊತೆ, ಐವರ ಸ್ಮರಣೆಯನ್ನು ನಾವು ನಿತ್ಯ ಮಾಡ್ತಾ ಇದ್ದರೆ ನಮ್ಮ ಜೀವನ ಬಹಳಷ್ಟು ಸುಂದರವಾಗಿರ್ತದೆ. ಈ ಭೂಮಿ ಮೇಲೆ ನಾವು ಹುಟ್ಟಿ ಬಂದೇವಿ ಅಂತಂದರೆ ನಮಗೆ ದುಃಖ ಬರುವುದಕ್ಕಾಗಲಿ ಸುಖ ಬರುವುದಕ್ಕಾಗಲಿ ನಾವು ಮಾಡುವಂಥ ಕರ್ಮಗಳೇ ನಮ್ಮನ್ನು ಸುಖ ದುಃಖಕ್ಕೆ ಈಡು ಮಾಡ್ತದೆ. ಅದಕ್ಕಾಗಿ ನಾವು ಆದಷ್ಟು ದುಃಖಕ್ಕೆ ಕಾರಣವಾಗುವಂಥ ದುಷ್ಕರ್ಮಗಳನ್ನು ಬಿಡಬೇಕು ಅನ್ನೋದೇ ಶಾಸ್ತ್ರ. ನಾವು ಸರಿಯಾದ ಯಾವ ರೀತಿ ನಮ್ಮಲ್ಲಿ ಪೂರ್ವಜರು ನಮ್ಮಲ್ಲಿ ಹೇಳಿಕೊಟ್ರು ಆ ರೀತಿಯಾಗಿ ಪೂಜೆ ಪುನಸ್ಕಾರ ಧರ್ಮಗಳನ್ನು ಆಚರಣೆ ಮಾಡ್ತಾ ಹೋದಂತೆ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ, ನಮ್ಮಲ್ಲಿ ಜ್ಞಾನ ಉದಯ ಆಗ್ತದೆ. ಯಾವಾಗ ಜ್ಞಾನ ಉದಯ ಆಗ್ತದೋ ಇದು ಮಾಡಿದರೆ ತಪ್ಪು, ಇದು ಮಾಡಿದರೆ ಸರಿ ನಮಗೆ ತಿಳಿತಾ ಹೋಗ್ತದೆ. ಅದಕ್ಕಾಗಿ ನಾಳೆ ದಿವಸ ದುರ್ಗಾ ಅಷ್ಟಮಿ, ದುರ್ಗಾ ಅಷ್ಟಮಿ ತಿಥಿ, ಶುಕ್ಲ ಪಕ್ಷದ ಅಷ್ಟಮಿ ತಿಥಿಗೆ ಪ್ರತಿಪಾದ್ಯ ದೇವತೆ ಅಂತ ಹೇಳ್ತೀವಿ ದುರ್ಗೆಗೆ. ನಾಳೆ ವಿಶೇಷ ಪೂಜೆ, ಆಕೆಗೆ ವಿಶೇಷ ಶಕ್ತಿ ಇರ್ತದೆ. ನಾಳೆ ದಿವಸ ಮಾಡಿದಂಥ ಪೂಜೆಗೆ ನಮಗೂ ಕೂಡ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಇನ್ನು ಪಾರ್ವತಿಗೆ ದುರ್ಗಾ ಅಂತ ಹೆಸರು ಬರಲು ಕಾರಣ ಏನು ಪೂರ್ಣ ವಿವರವಾಗಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ. ಪಂಚಾಂಗವನ್ನು ಅಧ್ಯಯನ ಮಾಡಿ ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಏನೇನು ವಿಶೇಷತೆ ಇದೆ, ಯಾವ ವಸ್ತುಗಳನ್ನು ಖರೀದಿ ಮಾಡಿದರೆ ಒಳ್ಳೆಯದು ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ನಾಳೆ ಕೇವಲ ದುರ್ಗಾ ಅಷ್ಟಮಿ ಮಾತ್ರ ಅಲ್ಲ, ಸರಸ್ವತಿ ಪೂಜೆ ಸಹ ಅದ. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಈಗ ಸರಸ್ವತಿ ಪೂಜೆಗೆ ಸಂಕಲ್ಪ ಇರ್ತದೆ, ಯಾವ ರೀತಿ ಸಂಕಲ್ಪವನ್ನು ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಂತ. ಜೊತೆಗೆ ದುರ್ಗಾ ಪೂಜೆಯನ್ನು ಸಹ ಹೇಳ್ಕೊಡ್ತೀನಿ, ಯಾವ ಬಣ್ಣವನ್ನು ಸಹ ಹೇಳ್ಕೊಡ್ತೀನಿ. ಮೊದಲು ನಾಳೆ ದಿವಸ ವಿಶೇಷ ಒಂದು ದಾನ ಕೂಡ ಅದ, ಆ ದಾನಕ್ಕೆ ಬಹಳಷ್ಟು ಮಹತ್ವದ, ಅದನ್ನು ಕೂಡ ಹೇಳ್ತೀನಿ. ಮೊದಲು ಸಮಯವನ್ನು ಕೊಟ್ಬಿಡ್ತೀನಿ, ಪಂಚಾಂಗವನ್ನು ಅಧ್ಯಯನ ಮಾಡಿ.
ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತೌ ಅಶ್ವಿನ ಮಾಸೆ ಶುಕ್ಲಪಕ್ಷೆ ಅಷ್ಟಮ್ಯಾತಿಥೌ ಕುಜವಾಸರೆ ಪೂರ್ವಾಷಾಢ ನಕ್ಷತ್ರೆ ಶೋಭನಯೋಗೆ ಭವಕರ್ಣೆ ಧನು ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ಸೂರ್ಯ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ನಾಳೆ ಈ ದಿವಸ ವಿಶೇಷತೆ. ಇನ್ನು ನಾಳೆ ಅಷ್ಟಮಿ ಇದ್ದರೂ ಸಹ ಇವತ್ತೇ ನಾನು ನಿಮಗೆ ದೀಪ ಅಂದರೆ ದುರ್ಗಾ ನಮಸ್ಕಾರ, ದೀಪ ದುರ್ಗಾ ನಮಸ್ಕಾರ ಇವತ್ತೇ ಹೇಳ್ಕೊಟ್ಟೆ. ಯಾಕಂದರೆ ನಮಗೆ ಸಾಯಂಕಾಲ ಸೂರ್ಯ ಅಸ್ತ ಸಮಯದಲ್ಲಿ ಅಷ್ಟಮಿ ತಿಥಿ ಇರಬೇಕು. ನಾಳೆ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಅಷ್ಟಮಿ ತಿಥಿ ಇರುವುದಿಲ್ಲ, ನವಮಿ ತಿಥಿ ಕಾಲು ಹಾಕ್ಬಿಟ್ಟಿರ್ತದೆ. ಯಾವಾಗ ಸೂರ್ಯ ಅಸ್ತ ಆಗ್ತಾನೋ ಆ ಸಮಯದಲ್ಲಿ ಅಷ್ಟಮಿ ತಿಥಿ ಇದ್ದರೆ ಮಾತ್ರ ಅದು ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ಇವತ್ತು ಸಾಯಂಕಾಲ ನಮಗೆ 4 ಗಂಟೆಗೆ ಅಷ್ಟಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಇವತ್ತೇ ಸಾಯಂಕಾಲ ಸಮಯದಲ್ಲಿ ನಾವು ಅಷ್ಟಮಿ ಪೂಜೆಯನ್ನು ಅಂದರೆ ದೀಪಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂಥೇಳಿ. ನಾಳೆ ಸಾಯಂಕಾಲ ಸಮಯದಲ್ಲಿ ನವಮಿ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ನಾಳೆ ಶೋಭನ ಯೋಗ, ಒಳ್ಳೆಯ ಯೋಗ ಅಂತಲೇ ಕೂಡ ಹೇಳ್ತೇನೆ. ಇಡೀ ದಿವಸ ನಮಗೆ ಶೋಭನ ಯೋಗ, ಅದು ಕೂಡ ಒಳ್ಳೆಯದು. ಇನ್ನು ನಾಳೆ ಯಾವ ಸಮಯದಲ್ಲಿ ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತವನ್ನು ಕೊಟ್ಬಿಡ್ತೀನಿ, ಪೂಜಾ ಸಮಯವನ್ನು ಕೊಡ್ತೇನೆ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಬ್ರಾಹ್ಮಿ ಮುಹೂರ್ತ 4:45 5:35 ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ವಿಶೇಷ ಯೋಗ ಪ್ರಾಪ್ತಿಯಾಗಲಿಗತ್ತದ. ಇನ್ನು ನಾಳೆ ಎರಡನೇ ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. 6:10 6:50 ಕನ್ಯಾಲಗ್ನ ಪ್ರಾಪ್ತಿಯಾಗಲಿಗತ್ತದ. ಈ ಸಮಯದಲ್ಲಿ ನೀವು ನಾಳೆ ಪೂಜೆಯನ್ನು ಮಾಡ್ಬೋದು. ಇನ್ನೂ ಅಷ್ಟು ಬೇಗ ಆಗೋದಿಲ್ಲ ಅನ್ನೋರು 9:28 11:45, ಇದು ಕೂಡ ಒಳ್ಳೆಯ ಮುಹೂರ್ತನೇ ಅಂತ ಹೇಳ್ತೀನಿ. ಇದು ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗಲಿರ್ತದೆ. ನಾಳೆ ದಿವಸ ವೃಶ್ಚಿಕ ಲಗ್ನಕ್ಕೆ ಅತ್ಯಂತ ಮಹತ್ವ. ಯಾಕೆ ಹೇಳ್ತೀನಿ ಅಂದರೆ ಕುಜನ ಆರಾಧ್ಯ ದೈವ ಅಂದರೆ ದುರ್ಗೆ. ದುರ್ಗೆಯನ್ನು ನಾಳೆ ದಿವಸ ಕುಜ ಲಗ್ನದಲ್ಲಿ ಪೂಜೆಯನ್ನು ಮಾಡೋದು ವಿಶೇಷ ಅಂತ ಹೇಳ್ತೀನಿ. ಆ ಲಗ್ನ ನಮಗೆ ಪ್ರಾಪ್ತಿ ಆಗ್ತಾ ಇರೋದು 9:30ರಿಂದ 11:45ವರೆಗೆ. ಇನ್ನು ನಾಳೆ ಮಧ್ಯಾಹ್ನ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು, ಅಥವಾ ಏನಾದರೂ ಖರೀದಿಯನ್ನು ಮಾಡಬೇಕು ಅಂದರೆ ವಿಶೇಷವಾಗಿ ಮಧ್ಯಾಹ್ನ 1:40 3 ಗಂಟೆವರೆಗೂ ನೀವೇನಾದರೂ ಖರೀದಿಯನ್ನು ಮಾಡ್ತೀನಿ ಅಂದರೆ ಮಾಡ್ಬೋದು. 3:10 ನಂತರ ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿಗತ್ತದ. ಅದಕ್ಕಾಗಿ ಖರೀದಿಯನ್ನು ಮಾಡೋರು 3 ಗಂಟೆ ಒಳಗೇ ಖರೀದಿ ಮಾಡೋದು ಒಳ್ಳೆಯದು. ನಂತರ ಸಾಯಂಕಾಲ 5 ಗಂಟೆ ಒಳ್ಳೆಯದ. 5:20 ರಾತ್ರಿ 7 ಗಂಟೆವರೆಗೆ ಕೂಡ ನಮಗೆ ಒಳ್ಳೆಯದು. ಏನಾದರೂ ಖರೀದಿಯನ್ನು ಮಾಡೋದಿದ್ದರೆ ಈ ಸಮಯದಲ್ಲಿ ಮಾಡ್ಬೋದು. ಹಬ್ಬಕ್ಕೆ ಖರೀದಿಯನ್ನು ಆಗಿರ್ಬೋದು, ಏನಾದರೂ ವಸ್ತುಗಳನ್ನ ಖರೀದಿಯನ್ನು ಮಾಡೋದಿದ್ರೆ ಮಾಡ್ಬೋದು. ಇನ್ನು ನವರಾತ್ರಿಯ 8ನೇ ದಿನ ದುರ್ಗಾಷ್ಟಮಿ ಅಂಥೇಳಿ ದುರ್ಗೆಯನ್ನು, ಸಾಕ್ಷಾತ್ ದುರ್ಗೆಯನ್ನು ಪೂಜೆ ಮಾಡ್ತೀವಿ. ಪಾರ್ವತಿಗೆ ದುರ್ಗಾ ಅನ್ನುವ ಹೆಸರು ಯಾಕೆ ಬಂತು ಅನ್ನೋದಕ್ಕೆ ಒಂದು ಕಥೆಯದ ಹೇಳ್ತೇನೆ. ಹಿಂದೆ ದುರ್ಗಮಾಸುರ ಅನ್ನುವ ಒಬ್ಬ ರಾಕ್ಷಸ ಆತನೇ ಆ ಬ್ರಹ್ಮನನ್ನು ಕುರಿತು ಬಹಳ ವರ್ಷಗಳ ಕಠಿಣವಾದ ಒಂದು ತಪಸ್ಸನ್ನು ಮಾಡಿದ. ಯಾಕಂದರೆ ಆತ ರಾಕ್ಷಸರಿಗೆ ಅನ್ಯಾಯ ಆಗ್ಲಿಗತ್ತದ, ಈ ದೇವತೆಗಳಿಗೆ ನಾವು ಪಾಠವನ್ನು ಕಲಿಸಬೇಕು ಅನ್ನುವ ದೃಷ್ಟಿಯಲ್ಲಿ ಕಠಿಣವಾಗಿರುವಂಥ ಒಂದು ತಪಸ್ಸನ್ನು ಮಾಡ್ತಾನೆ. ಯಾವಾಗ ಆತನ ಇಷ್ಟೊಂದು ಅಂದರೆ ಜಗತ್ತು ಅಲ್ಲೋಲ ಕಲ್ಲೋಲ ಆಗುವಷ್ಟು ಕಠಿಣವಾದ ತಪಸ್ಸಿನಲ್ಲಿ ತೊಡಗ್ತಾನೆ. ಆಗ ದೇವಾನ್ ದೇವತೆಗಳು ಹೇಳ್ತಾರೆ, ಬ್ರಹ್ಮದೇವರೇ, ನೀವು ಆತನಿಗೆ ವರವನ್ನು ಕೊಡ್ಲಿಕ್ಕೆ ಹೋಗಲೇಬೇಕು. ಯಾಕಂದರೆ ಈಗ ಆತನ ತಪಸ್ಸು ಅಂದ್ರೆ ಆತ ಏನು ತಪಸ್ಸು ಮಾಡ್ತಿರ್ತಾನಲ್ಲ, ಆತನ ಒಂದು ತಪಸ್ಸಿನ ಉಷ್ಣತೆ ಎಷ್ಟದ ಅಂದ್ರೆ ಜಗತ್ತು ಕೂಡ ಅಲ್ಲೋಲ ಕಲ್ಲೋಲ ಆಗ್ಲಿಕತ್ತದ. ಅದಕ್ಕಾಗಿ ಆತನಿಗೆ ನೀವು ಪ್ರತ್ಯಕ್ಷವಾಗಿ ಹೋಗಿ ವರ ಕೊಡಲೇಬೇಕು ಅಂತಂದಾಗ, ಯಾಕಂದರೆ ಬ್ರಹ್ಮದೇವರನ್ನ ಕುರಿತು ಅವ ಎಷ್ಟೋ ವರ್ಷಗಳ ಕಠಿಣ ತಪಸ್ಸು ಮಾಡ್ತಿರ್ತಾನೆ. ಆಗ ಬ್ರಹ್ಮದೇವರು ಆತನಿಗೆ ಪ್ರತ್ಯಕ್ಷನಾಗಿ, ದುರ್ಗಮಾಸುರನೇ, ಯಾವ ಒಂದು ವರಕ್ಕಾಗಿ ನೀನು ಇಷ್ಟೊಂದು ಕಠಿಣವಾದ ತಪಸ್ಸನ್ನು ಮಾಡ್ತಾ ಇದ್ದೀಯಾ ಅಂಥೇಳಿ. ಆಗ ದುರ್ಗಮಾಸುರ, ನನಗೂ ಕೂಡ ದೇವತೆಯಂತೆ ಅಮರತ್ವ ಬೇಕು ಅಂಥೇಳಿ. ಆಗ ಬ್ರಹ್ಮದೇವರು ಅಮರತ್ವವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ದೇವತೆಗಳ ಪಾಲಿನಲ್ಲಿ ಹವಿಸ್ಸು ದೇವತೆಗಳಿಗೆ ಅದು ಅಮೃತ ಆದರೆ ಆ ರಾಕ್ಷಸರಿಗೆ ಅದು ವಿಷ ಆಗ್ತದೆ. ಅದಕ್ಕಾಗಿ ನೀನು ಯಾವತ್ತೂ ಹವಿಸ್ಸನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಿನಗೆ ಅಮರತ್ವ ಬರಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಬಿಟ್ಟು ನೀ ಬೇರೆ ಏನಾದರೂ ವರವನ್ನು ಬೇಡ್ಕೊ. ಕೊನೆಗೆ ಒಂದು ಹೆಣ್ಣಿನಿಂದ ನನಗೆ ಸಾವು ಬರಬೇಕು. ಆ ಹೆಣ್ಣು ಬೇರೆ ಯಾರೂ ಆಗಿರದೆ ಸಾಕ್ಷಾತ್ ಪರಶಿವನ ಹೆಂಡತಿಯಾದಂಥ ಪಾರ್ವತಿಯಿಂದಲೇ ನನಗೆ ಸಾವು ಬರಬೇಕು ಅಂಥೇಳಿ. ಯಾಕಂದರೆ ಶಿವನ ಹೆಂಡತಿ ಶಕ್ತಿ ಸ್ವರೂಪಿಣಿ, ಆಕೆಯೊಂದಿಗೆ ನಾನು ಯುದ್ಧವನ್ನು ಮಾಡಬೇಕು, ಆಕೆಯೊಂದಿಗೆ ಯುದ್ಧ ಮಾಡಿ ನಾನು ಗೆಲ್ಲಬೇಕು ಅಂಥೇಳಿ. ಆಗ ಸರಿ ಅಂಥೇಳಿ ಆಕೆಯಿಂದಲೇ ನಿನಗೆ ಮರಣ ಬರ್ತದ ಅಂಥೇಳಿ ಕೊನೆಗೆ ವರವನ್ನು ಕೊಡ್ತಾರೆ. ಆಗ ವರವನ್ನು ಪಡೆದುಕೊಂಡಂಥ ದುರ್ಗಮಾಸುರ ಪಾರ್ವತಿ ಮದುವೆಯಾಗಿ ಮಕ್ಕಳನ್ನು ಆಡಿಸ್ಕೋತಾ ಸಂತೋಷವಾಗಿ ಗೃಹಿಣಿಯಾಗಿ ಇರುವಂಥ ಸಂದರ್ಭದಲ್ಲಿ ಎಲ್ಲ ದೇವಾನ್ ದೇವತೆಗಳನ್ನ ಬೇಕಾದಷ್ಟು ತ್ರಾಸ ಕೊಡ್ಲಿಕ್ಕೆ ಶುರು ಮಾಡಿಬಿಡ್ತಾನೆ. ಯಾವಾಗ ದುರ್ಗಮಾಸುರ ಅತ್ಯಂತ ಮೂರೂ ಲೋಕಗಳಿಗೂ ತ್ರಾಸ ಕೊಡ್ಲಿಕ್ಕೆ ಶುರು ಮಾಡ್ತಾನೋ ಆಗ ಎಲ್ಲ ದೇವಾನ್ ದೇವತೆಗಳು ಪಾರ್ವತಿ ಹತ್ತಿರ ಬಂದರು ಆಕೆಯನ್ನು ಪರಿಪರಿಯಾಗಿ ಬೇಡ್ಕೊಳ್ತಾರೆ, ಹೇಗಾದರೂ ಮಾಡಿ ಆ ದುರ್ಗಮಾಸುರನ ಸಂಹಾರವನ್ನು ಮಾಡು ಅಂತ ಹೇಳಿ. ಆಗ ಪಾರ್ವತಿ ಬ್ರಹ್ಮದೇವರಿಗೆ ಒಂದು ಯಜ್ಞವನ್ನು ಮಾಡಲಿಕ್ಕೆ ಹೇಳ್ತಾಳೆ. ಭೂಮಿಯ ಮೇಲೆ ಒಂದು ಯಜ್ಞವನ್ನು ಮಾಡಿ ಅಲ್ಲಿ ಎಲ್ಲ ದೇವಾನ್ ದೇವತೆಗಳನ್ನು, ಸುಂದರರಾಗಿರುವಂಥ ಸುರಾಂಗರೆಯನ್ನು ಎಲ್ಲರನ್ನ ಆ ಯಜ್ಞಕ್ಕೆ ಆಹ್ವಾನ ಮಾಡಬೇಕು ಅಂಥೇಳಿ. ಆಗ ಬ್ರಹ್ಮದೇವರು ಎಲ್ಲ ದೇವಾನ್ ದೇವತೆಗಳನ್ನ ಕೂಡಿಸ್ಕೊಂಡು ಯಜ್ಞವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಜ್ಞದ ಒಂದು ಅಧಿಕಾರ ಅಂದರೆ ಒಂದು ಯಜ್ಞವನ್ನು ಮಾಡಬೇಕಾದ್ರೆ ನಾನಾ ಥರದ ಅಧಿಕಾರಿಗಳು, ಆ ರೀತಿಯಾಗಿ ಒಂದೊಂದು ಅಧಿಕಾರವನ್ನು ಒಂದೊಂದು ದೇವತೆಗಳಿಗೆ ವಹಿಸಿ ಒಂದು ದೊಡ್ಡ ಪ್ರಮಾಣದಲ್ಲಿ ಯಜ್ಞವನ್ನು ಮಾಡ್ತಾರೆ. ಎಲ್ಲ ದೇವಾನ್ ದೇವತೆಗಳು, ಅವರ ಹೆಂಡತಿಯರು, ಸುಂದರಾಂಗರಿಯರು ಎಲ್ಲರೂ ಆ ಯಜ್ಞಕ್ಕೆ ಬಂದಿರ್ತಾರೆ. ಆ ಬಂದಂಥ ಆ ಸುಂದರ ಹೆಣ್ಣು ಮಕ್ಕಳನ್ನು ನೋಡಿ ದುರ್ಗಮಾಸುರ ಯಜ್ಞವನ್ನು ಕೆಡಿಸ್ಲಿಕ್ಕೆ ಬರ್ತಾನೆ. ಆಗ ಸಾಕ್ಷಾತ್ ಪರಮೇಶ್ವರಿ ಶಕ್ತಿ ಸ್ವರೂಪಿಣಿಯಾಗಿ ಆತನೊಂದಿಗೆ ಹಲವು ವರ್ಷಗಳ ಕಾಲ ಯುದ್ಧವನ್ನು ಮಾಡ್ತಾಳೆ. ಎಷ್ಟೋ ವರ್ಷಗಳ ಕಾಲ ಯುದ್ಧ ಆದಮೇಲೆ ಆಕೆಯ ಪಾದಗಳಿಗೆ ಶರಣು ಹೋಗ್ತಾನೆ. ಯಾಕಂದರೆ ಸಾಧ್ಯನೇ ಇಲ್ಲ ಇನ್ನು ಮುಂದೆ ಯುದ್ಧವನ್ನು ಮಾಡಲಿಕ್ಕೆ ಅಂತೇಳಿ ತನ್ನ ಎಲ್ಲ ಶಕ್ತಿಯನ್ನು ಕಳೆದುಕೊಂಡಂಥ ದುರ್ಗಮಾಸುರ ಆಕೆಯ ಪಾದಗಳಿಗೆ ಶರಣು ಹೋಗಿ ನನ್ನನ್ನು ಕ್ಷಮೆ ಮಾಡು ಅಂತ ಬೇಡಿಕೊಂಡು ನಂತರ ಆತ ನನ್ನನ್ನು ಕೊಂದು ಬಿಡು ಅಂಥೇಳಿ. ಆದರೆ ಆತ ಒಂದು ಷರತ್ತು ಹಾಕ್ತಾನೆ. ಯಾವ ದಿನ ನನ್ನನ್ನು ನೀನು ಕೊಂದ್ಯೋ ಆ ದಿನ ನೀನು ದುರ್ಗಾದೇವಿ ಅಂಥೇಳಿ ಈ ಅಷ್ಟಮಿ ದಿವಸ ಅಷ್ಟಭುಜಗಳಿಂದ ಯುಕ್ತಳಾದಂಥ ನೀನು ಪೂಜೆಯನ್ನು ಸ್ವೀಕಾರ ಮಾಡಬೇಕು. ಯಾರು ದುರ್ಗಾ ಅಂಥೇಳಿ ನಿನ್ನ ಪಾದಕಮಲಗಳಿಗೆ ಶರಣು ಬರ್ತಾರೋ ಅವರ ಎಲ್ಲ ಸಂಕಷ್ಟಗಳನ್ನು ನೀನು ದೂರ ಮಾಡಬೇಕು ಅಂಥೇಳಿ ದುರ್ಗಾದೇವಿಗೆ ಮಾತನ್ನು ತೆಗೆದುಕೊಳ್ತಾನೆ. ಅದಕ್ಕಾಗಿ ಪಾರ್ವತಿ ದುರ್ಗಮಾಸುರನ ಸಂಹಾರವನ್ನು ಮಾಡಿ, ದುರ್ಗಮ ಅಂದರೆ ಬಹಳಷ್ಟು ಕಷ್ಟವನ್ನು ಕೊಟ್ಬಿಟ್ಟಿರ್ತಾನೆ ಅವು ಮೂರೂ ಲೋಕಗಳಿಗೂ. ಅಂತಹ ದುರ್ಗಮವಾಗಿರುವಂಥ ರಾಕ್ಷಸನ ಸಂಹಾರ ಮಾಡಿದ್ರಿಂದ ಆಕೆಯನ್ನು ದುರ್ಗಾದೇವಿ ಅಂಥೇಳಿ ಎಲ್ಲರೂ ಕರೀತಾರೆ. ನಮ್ಮಲ್ಲಿಯೂ ಬಹಳಷ್ಟು ಕಷ್ಟಗಳಿದ್ದಾಗ ಆಕೆಯ ಪಾದಗಳಿಗೆ ಹೋಗಿ ಶರಣನ್ನು ಹೊಂದಿದರೆ ನಮ್ಮೆಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತಾಳೆ. ಅದಕ್ಕಾಗಿ ಆಕೆ ದುರ್ಗೆ ಸಾಕ್ಷಾತ್ ಪರಮೇಶ್ವರಿ ಅಂಥೇಳಿ ಜಗತ್ತಿಗೆ ತಾಯಿ ಅಂತ ಆಕೆಯನ್ನು ಕರೀತಾರೆ. ಇನ್ನು ನಾಳೆ ದಿವಸ ಆಕೆ ಅಷ್ಟಮಿ ತಿಥಿಗೆ ಪ್ರತಿಪಾದ್ಯ ದೇವತೆ ದುರ್ಗೆ ಅಷ್ಟಮಿ ತಿಥಿಯಲ್ಲಿ ಅತ್ಯಂತ ಶಕ್ತಿಯುತಳಾಗಿರ್ತಾಳೆ. ಆ ದಿನ ನಾವು ಮಾಡಿದಂಥ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಪುನಸ್ಕಾರಗಳಿಗೆ ನಮಗೆ ವಿಶೇಷ ಪ್ರಾಪ್ತಿಯಾಗ್ತದೆ, ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಾಳೆ ದಿವಸ ದುರ್ಗಾದೇವಿಗೆ ಪೂರ್ಣ ಫಲವನ್ನು ಉಡಿ ತುಂಬಬೇಕು. ನೀವು ಮನೆಯಲ್ಲಿ ತುಂಬಬಹುದು ಅಥವಾ ದೇವಸ್ಥಾನಕ್ಕೆ ಹೋಗಿ ತುಂಬಬಹುದು. ಪೂರ್ಣ ಫಲ ಅಂದರೆ ತೆಂಗಿನಕಾಯಿ ಉಡಿ ತುಂಬಬೇಕು. 5 ಮಂದಿ, ಒಂದು 4 ಅಥವಾ 5 ಮಂದಿಗೆ ತೆಂಗಿನಕಾಯಿ ಫಲವನ್ನು ದಾನವಾಗಿ ಕೊಟ್ಟರೆ, ಮುತ್ತೈದೆಯರನ್ನು ಕರೆದು ಈ ತಾಂಬೂಲ ದಕ್ಷಿಣೆ ಜೊತೆಗೆ ಪೂರ್ಣ ಫಲ ಏನು ತೆಂಗಿನಕಾಯಿ ಇರ್ತದಲ್ಲ ದಾನವಾಗಿ ಕೊಟ್ಟರೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ದೇವಿ ಪುರಾಣದಲ್ಲಿ ಬರ್ತದೆ. ನಾಳೆ ದೇವಿಗೆ ಕಡಲೆಬೇಳೆಯಿಂದ ಮಾಡಿದಂಥ ಹೂರಣದ ಹೋಳಿಗೆ, ಕರಿಗೆಡಬು. ದೇವಿಗೆ ಯಾವಾಗಲೂ ಕರಿಗೆಡಬು ಅಂದರೆ ಬಹಳ ಇಷ್ಟ. ಕರಿಗೆಡಬು ಅಂಬೋಡಿಯನ್ನು ಮಾಡಬೇಕು, ಕಡಲೆಬೇಳೆ ಉದ್ದಿನಬೇಳೆ ಹಾಕಿ. ಯಾಕಂದರೆ ಉದ್ದಿನ ಬೇಳೆಯನ್ನು ಹೆಚ್ಚಾಗಿ ನಾವು ರಾಕ್ಷಸ ಅಂತ ಹೇಳ್ತೇವೆ. ಆಕೆ ರಾಕ್ಷಸ ಸಂಹಾರ ಮಾಡಿದ್ರಿಂದ ಕೆಲವು ಕಡೆ ಏನು ಮಾಡ್ತಾರೆ, ದುರ್ಗಾದೇವಿಗೆ ಉದ್ದಿನಬೇಳೆ ವಡೆಯನ್ನು ಕೂಡ ಹಾರವಾಗಿ ಹಾಕ್ತಾರೆ. ದುರ್ಗಾ ಅಂದರೆ ರಾಕ್ಷಸ ಸ್ವರೂಪ ಅಂಥೇಳಿ. ಅದಕ್ಕಾಗಿ ಈ ಉದ್ದಿನ ಬೇಳೆಯನ್ನು ನಾವು ಶುಭ ದಿನಗಳಲ್ಲಿ ಪೂಜೆ ಅಡುಗೆಗೆ ಬಳಸುವುದಿಲ್ಲ ಅಂಥೇಳಿ. ಆದರೆ ನಾಳೆ ದಿವಸ ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಸರಿ ಸರಿಯಾಗಿ ಅಂಬೋಡಿಯನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಬೇಕು ಅಂಥೇಳಿ ನಾಳೆ ದಿವಸ ಅಂಬೋಡಿ ಮಾಡಬೇಕು. ಕಡಲೆಬೇಳೆ ಹೂರಣದ ಅಡುಗೆ ನಾಳೆ ದಿವಸ. ಅದು ಈ ನವರಾತ್ರಿಯಲ್ಲಿ ಬರುವಂಥ ಅಷ್ಟಮಿ ದಿವಸ ಬಹಳಷ್ಟು ಫಲವನ್ನು ತಂದು ಕೊಡುವಂಥದ್ದು ಅಂಥೇಳಿ ನಾಳೆ ದಿವಸ ಹೋಳ್ಗೆ, ಕಡುಬು, ನಿಮಗೆ ಏನು ಸಾಧ್ಯನೋ ಕಡಲೆಬೇಳೆ ಪಾಯಸ ಈ ರೀತಿಯಾಗಿ ನಾಳೆ ದಿವಸ ಅಡುಗೆಯನ್ನು ಮಾಡಿ ನೈವೇದ್ಯ ತೋರಿಸ್ಬೇಕು. ನಾಳೆ ತೆಂಗಿನಕಾಯಿ ದಾನ ಅತ್ಯಂತ ಒಳ್ಳೆಯ ಫಲವನ್ನು ತಂದುಕೊಡುವಂಥದ್ದು. ಒಂದು ತೆಂಗಿನಕಾಯಿಯನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಆಕೆಯ ಅರ್ಪಣೆಯನ್ನು ಮಾಡಬೇಕು. ಅದನ್ನು ತಾಂಬೂಲ ದಕ್ಷಿಣೆ ಸಹಿತ ಅಲ್ಲಿ ಬ್ರಾಹ್ಮಣರಿಗೆ ಕೊಡಬೇಕು. ಅದಕ್ಕೆ ಹೇಳ್ತಾರೆ, ನಾರಿಕೇಳಂ ಅತಂ ಅಷ್ಟಮ್ಯಾಂ ದೇವ್ಯೈ ನೈವೇದ್ಯ ಅರ್ಪಯೇತ ಬ್ರಾಹ್ಮಣಾಯ ಪ್ರದಾತವ್ಯಂ ತ ಪಹೀನೋ ಭವಿನ್ನರಃ ಅಂಥೇಳಿ. ಅಂದರೆ ಈ ಅಷ್ಟಮಿ ದಿವಸ ತೆಂಗಿನಕಾಯಿನ ನಿವೇದಿಸಿ, ಅಂದರೆ ದುರ್ಗೆಯ ಮುಂದೆ ಇಟ್ಟು ಅದನ್ನು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಯಾವಾಗಲೂ ತಾಪವಿಲ್ಲದೆ ಇರ್ತೆ. ಅಂದರೆ ನಾನಾ ಥರದ ಏನು ಚಿಂತೆಗಳಿರ್ತಾವಲ್ಲ ಅವೆಲ್ಲವೂ ದೂರ ಆಗ್ತದಂತ. ಇನ್ನು ಸೌಭಾಗ್ಯ ಪ್ರಾಪ್ತಿಗಾಗಿ ಇವತ್ತಿನ ದಿವಸ ಸಿಂಧೂರವನ್ನು ಆ ದುರ್ಗೆಗೆ ಅರ್ಪಣೆಯನ್ನು ಮಾಡಿ ನಾಳೆ ದಿವಸ ದುರ್ಗಾ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಆಕೆಗೆ ಅರ್ಪಣೆಯನ್ನು ಮಾಡಿರಿ. ವಿಶೇಷವಾಗಿ ಸೌಭಾಗ್ಯ ಪ್ರಾಪ್ತಿಯಾಗ್ತದೆ. ಇನ್ನು ನಾಳೆ ದಿವಸ ಇವತ್ತು ಏನು ಪುಸ್ತಕ ಇಟ್ಟು ಸರಸ್ವತಿಯನ್ನು ಆಹ್ವಾನ ಮಾಡಿರಲ್ಲ, ಈಗ ಆಕೆಗೆ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕಾಗ್ತದೆ. ಸರಸ್ವತಿ ಪೂಜೆಯನ್ನು ನಾಳೆ ಮಾಡೋದ್ರಿಂದ ಮಕ್ಕಳಿಗೆ, ನಿಮ್ಮ ಮನೆಯಲ್ಲಿ ಇರುವಂಥ ಮಕ್ಕಳಿಗೆ ವಿದ್ಯಾ ಜ್ಞಾನ ಎಲ್ಲವೂ ದೊರಕ್ತದೆ ಅಂತ ಹೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಏನು ನೀವು ದುರ್ಗಾ ಪೂಜೆಯನ್ನು ಮಾಡ್ತಿರ್ತೀರಲ್ಲ, ಅದೇ ಸಮಯದಲ್ಲಿ ಸರಸ್ವತಿಗೂ ಕೂಡ ಒಂದು ಸಣ್ಣ ಸಂಕಲ್ಪ ಇರ್ತದೆ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು. ಶ್ರೀವಾಣಿ ಸಹಿತ ಬ್ರಹ್ಮದೇವತಾ ಪ್ರೀತ್ಯರ್ಥಂ ಪುಸ್ತಕೇಶು ಸನ್ನಿಹಿತ ಶ್ರೀ ಸರಸ್ವತ್ಯಾತ್ಮಕ ಶ್ರೀ ವ್ಯಾಸದೇವತಾಭ್ಯೋ ನಮಃ. ಸರಸ್ವತಿ ದೇವತಾ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಸರಸ್ವತಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ಬ್ರಹ್ಮಸ್ವರೂಪ ಪರಂ ಜ್ಯೋತಿರೂಪ ಸನಾತನಿ ಸರ್ವವಿದ್ಯಾಧಿದೇವಿಯ ತಸ್ಮೈ ವಾಣಿ ನಮೋ ನಮಃ ಅಂಥೇಳಿ ಆಕೆಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಸರಸ್ವತಿ ದೇವತಾಭ್ಯೋ ನಮಃ. ಇವತ್ತಿನ ದಿವಸ ಆಹ್ವಾನ ಆಗಿರ್ತದೆ, ಆಸನ ಆಗಿರ್ತದೆ. ಅದಕ್ಕೆ ಸರಸ್ವತಿಗೆ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ 3 ಸಲ ಒಂದು ಹೂವನ್ನು ತೆಗೆದುಕೊಂಡು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಆ ಪುಸ್ತಕದ ಜೊತೆಗೆ ಸರಸ್ವತಿ ವಿಗ್ರಹ ಇದ್ದರೆ ಅದನ್ನು ಕೂಡ ಇಡಬಹುದು. ಇಟ್ಟು ಸರಸ್ವತಿಗೆ ಪಾದ ಹಸ್ತ ಎಲ್ಲ ಆ ಪೂಜೆಯನ್ನು ಮಾಡಿ ನಂತರ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಪುಸ್ತಕಕ್ಕೂ ಏರಿಸಬೇಕು. ಈ ರೀತಿಯಾಗಿ ಧೂಪ ದೀಪ ಆ ರೀತಿ ಏನು ಅಡುಗೆ ಮಾಡಿರ್ತೀರಲ್ಲ ಆ ಎಲ್ಲವನ್ನು ನೈವೇದ್ಯ ಮಾಡಬೇಕು. ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ಒಳ್ಳೆಯದಾಗ್ತದೆ ಅಂತ ಹೇಳಿ ಇನ್ನೂ ಸರಸ್ವತಿ ಅಷ್ಟೋತ್ತರವನ್ನು ವಿಡಿಯೋ ಕೆಳಗೆ ಹಾಕಿರ್ತೇನೆ. ಅಷ್ಟೋತ್ತರವನ್ನು ಹೇಳಿ ಒಂದು ಹೂವನ್ನು ಆಕೆಗೆ ಬಿಳಿ ಹೂವನ್ನು, ನಾಳೆ ದಿವಸ ದುರ್ಗೆಗೆ ಕೆಂಪು ಹೂವಿನಿಂದ ಪೂಜೆ ಇರ್ತದೆ, ಸರಸ್ವತಿಗೆ ಬಿಳಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡಬೇಕು.
ಸುವಾಸನೆಯುಕ್ತ ಮಲ್ಲಿಗೆ ಹೂವನ್ನು ಇರಿಸಿ ಪೂಜೆಯನ್ನು ಮಾಡಿರಿ. ಇನ್ನು ಯಾವ ರೀತಿ ದುರ್ಗೆಗೆ ಅಡುಗೆಯನ್ನು ಮಾಡಿರ್ತೀರ ಆ ಅಡುಗೆಯನ್ನೇ ಸರಸ್ವತಿಗೂ ಕೂಡ ನೀವು ಒಂದು ಎಲೆಯನ್ನು ಬಡಿಸಿ ನೈವೇದ್ಯ ಮಾಡ್ಬೋದು. ನಾಳೆ ದಿವಸ ಯಾವ ಮಂಡಲವನ್ನು ಹಾಕಲಿಕ್ಕೆ ಇಲ್ಲ, ಯಾಕಂದರೆ ಸರಸ್ವತಿ ಮಂಡಲ ಪೂಜೆ ಇರ್ತದೆ ಮತ್ತು ದುರ್ಗಾ ಮಂಡಲ. ಈಗಾಗಲೇ ಎರಡೂ ಮಂಡಲಗಳನ್ನು ನಿನ್ನೆ ಹೇಳ್ಕೊಟ್ಟೀನಿ. ಅದೇ ಮಂಡಲ ನಾಳೆವರೆಗೂ ಇರಬೇಕು. ನಾಳೆ ಯಾವಾಗ ಅದು ವಿಸರ್ಜನೆ ಅಂತಂದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಹೇಳ್ತೇನೆ. ಈ ರೀತಿಯಾಗಿ ಅದೇ ಮಂಡಲಕ್ಕೆ ಪೂಜೆಯನ್ನು ಮಾಡಬೇಕು. ದುರ್ಗಾ ದೀಪ ದುರ್ಗಾ ಅಷ್ಟಮಿ ಇರುವವರೆಗೂ ಅಂದರೆ ನಾಳೆನೂ ಕೂಡ ದೀಪ ಶಾಂತ ಆಗಲಾರ್ದಂಗೆ ನೋಡ್ಕೊಳ್ಬೇಕು. ಇನ್ನು ನಾಳೆ ನವಿಲು ಬಣ್ಣದ ಸೀರೆಯನ್ನು, ಹಸಿರು ನವಿಲು ಬಣ್ಣದ ಹಸಿರು ಸೀರೆ ಬರ್ತದಲ್ಲ, ಆ ರೀತಿಯಾಗಿರುವಂಥ ಬಣ್ಣದ ಸೀರೆಯನ್ನು ಉಟ್ಟು ಪೂಜೆಯನ್ನು ಮಾಡಿರಿ. ಇನ್ನು ಪೂರ್ಣ ವಿವರವಾಗಿ ಅಡಿಗೆ ನೈವೇದ್ಯ ದಾನ ಎಲ್ಲವನ್ನ ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.